ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮತ್ತು ಚಾರು ಮಾನ್ಯತನ ಮನೆ ಮುಂದೆ ಬಂದು ರಾಮಾಚಾರಿ, ಚಾರು ನಾನು ಈಗ ರಾಮಾಚಾರಿ ಅಲ್ಲ, ಕಿಟ್ಟಿಯಾಗಿ ಒಳಗಡೆ ಹೋಗ್ತಾ ಇದ್ದೀನಿ. ನಾನು ಹೋದ ಮೇಲೆ ಹತ್ತು ನಿಮಿಷದ ನಂತರ ನೀವು ಒಳಗಡೆ ಬನ್ನಿ, ನನ್ನನ್ನು ಕಿಟ್ಟಿ ಅಂತ ಕರೆಯಿರಿ ಅಂತ ಹೇಳಿ ರಾಮಾಚಾರಿ ಮಾನ್ಯತಳ ಮನೆಗೆ ಒಳಗಡೆ ಹೋಗ್ತಾನೆ. ಇತ್ತ ಮುರಾರಿ ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಅಲ್ಲಿ ರುಕ್ಕು ಕುಳಿತಿರೋದನ್ನು ನೋಡಿ ಇವಳನ್ನು ಸುಮ್ಮನೆ ಕುಳಿತಿರೋದಕ್ಕೆ ಬಿಡಬಾರ್ದು ಅಂತ ರುಕ್ಕು ಕುಳಿತಿರೋ ಅಲ್ಲಿಗೆ ಬಂದು, ರಾಮಾಚಾರಿ ಜೀವಂತ ಇದ್ದಾಗ ನನಗೆ ಫ್ರೆಂಡ್ ಆಗಿದ್ದ, ಸತ್ ನಂತರವೂ ಕೂಡ ರಾಮಾಚಾರಿ ದೆವ್ವ ನನ್ನ ಫ್ರೆಂಡ್ ಆಗಿದ್ದಾನೆ. ನೀನು ನೀವು ರಾಮಾಚಾರಿಯನ್ನು ಚಾಕುನಿಂದ ಚುಚ್ಚಿ ಚುಚ್ಚಿ ಸಾಯಿಸಿದ್ದು, ನೀವು ಸಾಯಿಸುವಾಗ ಅಲ್ಲಿ ಯಾರ್ಯಾರಿದ್ರು ಅಂತ ಎಲ್ಲವನ್ನು ರಾಮಾಚಾರಿ ದೆವ್ವ ನನಗೆ ಹೇಳಿತು. ಆದರೆ ಅದು ನಾನು ನಂಬಲಿಲ್ಲ. ನಮ್ಮ ರುಕ್ಕು ಅತ್ತಿಗೆ ಸ್ವಲ್ಪ ಕೆಟ್ಟವಳೇ, ಆದರೆ ಕೊಲೆ ಮಾಡುವಷ್ಟು ಕೆಟ್ಟವಳಲ್ಲ ಅಂತ ನನಗೆ ಗೊತ್ತು. ಆದರೆ ನೀವು ಅವನನ್ನು ಸಾಯಿಸಿದ್ದಕ್ಕೆ ನಿಮ್ಮ ಮೇಲೆ ದೆವ್ವಕ್ಕೆ ಕೋಪ ಇದೆಯಂತೆ. ಅದರ ಸಲುವಾಗಿ ನಾನು ನಿಮಗೆ ಅರ್ಧ ಕೆ ಜಿ ಮೆಣಸಿನಕಾಯಿ ತಿನ್ನುವ ಶಿಕ್ಷೆ ಕೊಡಬೇಕಂತೆ ಅಂತ ದೆವ್ವ ಹೇಳಿದೆ ಅಂತ ಹೇಳ್ತಾನೆ. ಆಗ ರುಕ್ಕು ನಾನು ತಿನ್ನುವುದಿಲ್ಲ ಅಂತ ಹೇಳ್ತಾಳೆ. ಆಗ ಮುರಾರಿ ನೀವು ತಿಂದೇ ಇದ್ದರೆ ನಾನೇ ಬಂದು ತಿನ್ನಿಸ್ತೀನಿ ಅಂತ ದೆವ್ವ ಫ್ರೆಂಡ್ ಹೇಳಿದೆ ಅಂತ ಹೇಳ್ತಾನೆ. ಆಗ ರುಕ್ಕು ಬೇಡ ನಾನೇ ತಿಂತೀನಿ ಅಂತ ಒಪ್ಕೊಳ್ತಾಳೆ. ಆಗ ರುಕ್ಕು ಮುರಾರಿಗೆ ನನ್ನ ಜೊತೆ ಈ ಮಾನ್ಯತಾ ಸೆಕ್ಷನ್ ಎಲ್ಲರೂ ರಾಮಾಚಾರ್ಯನು ಸಾಯಿಸಿದ್ದಾರೆ, ಅವರನ್ನು ಬಿಟ್ಟು ನನ್ನೊಬ್ಬಳಿಗೆ ಯಾಕೆ ಈ ಶಿಕ್ಷೆ, ಅವರಿಗೂ ಶಿಕ್ಷೆ ಕೊಡಬೇಕಲ್ವಾ, ನಿನ್ನ ದೆವ್ವ ಫ್ರೆಂಡಿಗೆ ಇದೆಲ್ಲ ಕೇಳಬಾರ್ದಾ ಅಂತ ಹೇಳ್ತಾಳೆ. ಆಗ ಮುರಾರಿ ಅದೆಲ್ಲ ನನಗೆ ಗೊತ್ತಿಲ್ಲ ಅತ್ತಿಗೆ, ನಾನು ನಿಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಶಿಕ್ಷೆ ಡಬಲ್ ಮಾಡ್ತೀನಿ ಅಂತ ಹೇಳಿದೆ, ನೀವು ಈಗ ಅರ್ಧ ಕೆ ಜಿ ಮೆಣಸಿನ್ಕಾಯಿ ತಿನ್ನಲೇಬೇಕಂತೆ ಅಂತ ಹೇಳಿ ಈಗ ಮೆಣಸಿನ್ಕಾಯಿ ಎಲ್ಲಿಂದ ತರೋದು ಅಂತ ಅನ್ನುವಷ್ಟರಲ್ಲೇ ಮುರಾರಿ ಮೊದಲೇ ಒಬ್ಬರಿಗೆ ಮೆಣಸಿನ್ಕಾಯಿ ತಂದು ಕೊಡುವ ನಾಟಕ ಆಡಲು ಹೇಳಿದ್ರಿಂದ ಆ ವ್ಯಕ್ತಿ ಬಂದು ತನ್ನ ಹೆಸರು ಹೇಳಿ ಏನೋ ಹೇಳದೆ ಮೆಣಸಿನ್ಕಾಯಿ ಕೊಟ್ಟು ಹೋಗ್ತಾನೆ. ಆಗ ಮುರಾರಿ ಆ ರಾಮಾಚಾರಿ ದೆವ್ವನೇ ಮೆಣಸಿನ್ಕಾಯಿ ಕೊಟ್ಟು ಕಳಿಸಿದ್ದ, ಅದಕ್ಕೆ ನೀವು ಈಗ ಮೆಣಸಿನ್ಕಾಯಿ ತಿನ್ನಲೇಬೇಕು ಅಂತ ಅವಳ ಕೈಗೆ ಮೆಣಸಿನ್ಕಾಯಿ ಕೊಡ್ತಾನೆ. ಇತ್ತ ಮಾನ್ಯತನ ಮನೆಯಲ್ಲಿ ಸೆಕ್ಸನ್ ಅವನ ಮಗ ವಿವೇಕ್ ವಿಸ್ಕಿ ಕುಡಿತಿದ್ದಾಗ ಆಗ ಮಾನ್ಯತಾ ನನ್ನ ಚಾರು ಬೇಬಿನ ತುಂಬ ಮುದ್ದಾಗಿ ಸಾಕಿದ್ದೆ, ಅವಳು ಬಹಳ ಹಠವಾದಿ, ಅವಳು ಬೇಡಿದ್ದನ್ನು ಇಲ್ಲ ಅಂದೇ ಕೊಡಿಸ್ತಿದ್ದೆ ಅಂತ ಹೇಳ್ತಾಳೆ. ಆಗ ವಿವೇಕ್ ನಿಮ್ಮ ಮಗಳಿಗೆ ರಾಮಾಚಾರಿ ಇಷ್ಟ ಇರಲಿಲ್ಲಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಆಗ ಮಾನ್ಯತಾ ಮೊದಲು ನನ್ನ ಮಗಳಿಗೆ ರಾಮಾಚಾರಿ ಮೇಲೆ ಸಾಯಿಸುವಷ್ಟು ಕೋಪ ಇತ್ತು, ಆದರೆ ಅವನು ಏನೋ ಮಂತ್ರ ಮಾಡಿದ್ನೋ ಗೊತ್ತಿಲ್ಲ, ಆಮೇಲೆ ನನ್ನ ಬೇಬಿ ಆ ಬಿಕಾರಿ ರಾಮಾಚಾರ್ಯನ ಮದುವೆಯಾಗಿ ನನ್ನ ಬಿಟ್ಟು ಹೋಗ್ಬಿಟ್ಲು. ಅವರ ಮನೆಗೆ ಹೋದ್ಮೇಲೆ ನನ್ನ ಬೇಬಿ ತುಂಬ ಬದಲಾಗ್ಬಿಟ್ಲು. ಆ ದೇವರು ದೊಡ್ಡವನು, ಆ ರಾಮಾಚಾರಿನ ದೂರ ಕಳಿಸಿ ನನ್ನ ಬೇಬಿ ನನ್ನ ಹತ್ರ ಬರುವಂತೆ ಮಾಡ್ದ ಅಂತ ಹೇಳ್ತಾಳೆ. ಆಗ ಸೆಕ್ಸೆ ನಾವೆಲ್ಲ ಸೇರಿ ಪ್ಲ್ಯಾನ್ ಮಾಡಿ ಆ ರಾಮಾಚಾರಿನ ಮುಗಿಸ್ಬಿಟ್ವಿ ಅಂತ ಹೇಳ್ತಾನೆ. ಆಗ ವಿವೇಕ್ ನೀವೆಲ್ಲರೂ ಸೇರಿ ನನ್ನ ರೂಟ್ನ ಕ್ಲಿಯರ್ ಮಾಡಿಬಿಟ್ರಿ ಅಲ್ವಾ, ಈಗ ನನ್ನ ರಸ್ತೆಯಲ್ಲಿ ಯಾರೂ ಅಡ್ಡ ಬರಲ್ಲ ಅಲ್ವಾ ಅಂತ ಕೇಳ್ತಾನೆ. ಆಗ ಅದನ್ನೆಲ್ಲ ಬಾಗಿಲಲ್ಲೇ ಹಿಂದೆ ಬಾಗಿಲ ಹಿಂದೆ ನಿಂತು ಕೇಳಿಸಿಕೊಂಡು ಕೃಷ್ಣ ನಾನು ಬರಲಾ ಅಂತ ಕೇಳ್ತಾನೆ. ಆಗ ಅವರೆಲ್ಲರೂ ಗಾಬರಿಯಿಂದ ಬಾಗಿಲ ಕಡೆ ನೋಡ್ತಾರೆ. ಆಗ ಮಾನ್ಯತಾ ಓ ಕಿಟ್ಟಿನ ಬಾ ಅಂತ ಕರೆದು ವಿವೇಕನಿಗೆ ಪರಿಚಯ ಮಾಡಿಸಿ ನಮ್ಮ ಚಾರು ಬೇಬಿಯನ್ನು ಮದುವೆ ಮಾಡಿಕೊಳ್ಳುವ ಹುಡುಗ ಅಂತ ಹೇಳಿ ಏನು ಕಿಟ್ಟಿ ಇದ್ದಕ್ಕಿದ್ದ ಹಾಗೆ ಬಂದುಬಿಟ್ಟೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿಯು ಆ ರಾಮಾಚಾರಿ ಸತ್ ಮೇಲೆ ನಿಮ್ಮ ಮಗಳಿಗೆ ನಮ್ಮ ಮನೆಯಲ್ಲಿ ಏನೂ ಕೆಲಸ ಇಲ್ಲ, ಅವಳ ಮುಖ ನೋಡಿದ್ರೆ ಆ ರಾಮಾಚಾರಿನೇ ನೆನಪಿಗೆ ಬರ್ತಾನೆ, ಅವನೇ ನನಗೆ ಇಷ್ಟ ಇಲ್ಲ ಅಂದಮೇಲೆ ಅವನ ಹೆಂಡತಿ ಯಾಕೆ ನಮ್ಮ ಮನೆಯಲ್ಲಿ ಇರಬೇಕು, ಅವಳನ್ನ ನೀವೇ ಬಂದು ಕರ್ಕೊಂಡು ಹೋಗ್ತಿರೋ ಇಲ್ಲ ನಾನೇ ಮನೆಯಿಂದ ಹೊರಗೆ ಹಾಕ್ಲು ಅಂತ ಕೇಳ್ತಾನೆ.
ಆಗ ಮಾನ್ಯತಾ ಹಾಗೆ ಮಾಡಬೇಡ ಕಿಟ್ಟಿ, ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ಬೇಬಿ ಚಾರುಗೆ ವಿವೇಕನಿಗೂ ಮದುವೆ ಮಾಡಿಸ್ತೀವಿ, ಆಮೇಲೆ ನನ್ನ ಬೇಬಿ ಇವರ ಮನೆಯಲ್ಲೇ ಇರ್ತಾಳೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಇದು ನಿಜನಾ ಸೂಪರ್ ಅಂತ ಹೇಳಿ ವಿವೇಕನಿಗೆ ಹೊಗಳ್ತಾನೆ. ಆಗ ಜೆ ಕೆ ಚಾರು ಮನೆ ಒಳಗಡೆ ಬರುತ್ತಿರುವುದನ್ನು ನೋಡಿ ಚಾರು ಬಂದ್ಲು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಚಾರು ನನ್ನನ್ನು ಇಲ್ಲಿ ನೋಡಿದ್ರೆ ನಾನು ನಿಮ್ಮ ಜೊತೆ ಕೈ ಜೋಡಿಸಿದ್ದು ಅವಳಿಗೆ ಗೊತ್ತಾಗುತ್ತೆ ಅಂತ ಹೇಳಿ ಕಿಚನಲ್ಲಿ ಹೋಗಿ ಕುಳಿತುಕೊಳ್ತಾನೆ. ಆಗ ಚಾರು ಅಲ್ಲಿಗೆ ಬಂದಾಗ ಮಾನ್ಯತಾ ಕಿಟ್ಟಿ ನಮ್ಮ ಕಡೆಯವನೇ ಅಂತ ಹೇಳಿ ಕಿಟ್ಟಿ ಹೊರಗಡೆ ಬಾ ಅಂತ ಕರೆದಾಗ ಕಿಟ್ಟಿ ಹೊರಗಡೆ ಬರ್ತಾನೆ. ಆಗ ಚಾರು ಮಾಮ್ ಇವನ್ಯಾಕೆ ಇಲ್ಲಿ ಅಂತ ಕೇಳ್ತಾಳೆ. ಆಗ ಮಾನ್ಯತಾ ಕಿಟ್ಟಿ ಈಗ ನಮ್ಮ ಕಡೆಯವನೇ ಅಂತ ಹೇಳ್ತಾಳೆ. ಆಗ ಜೆ ಕೆ ಇವನು ಕಿಟ್ಟಿ ಅಲ್ಲ ರಾಮಾಚಾರಿ ಅಂತ ಸಂಶಯ ಬಂದು ಇನ್ನೂ ಎಷ್ಟು ದಿನ ಇವರನ್ನ ಬಕ್ರಾ ಮಾಡ್ತೀಯ ನಾನು ನೋಡ್ತೀನಿ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಇತ್ತ ಚಾರು ಮಾನ್ಯತೆಗೆ ಈ ಮನೆಯಲ್ಲಿ ನನಗೆ ಹಿಂಸೆ ಆಗ್ತಿದೆ, ನಾನು ಎಲ್ಲಿಗೆ ಹೊರಟರು ಯಾಕೆ ಹೋಗ್ತೀಯಾ, ಏನು ಕೆಲಸ ಇದೆ ಅಂತ ನನಗೆ ತುಂಬ ಟಾರ್ಚರ್ ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಅಲ್ಲಿ ಇರೋಕೆ ನಿನಗೆ ಆಗಲಿಲ್ಲ ಅಂದರೆ ನೀನು ಇಲ್ಲಿಗೆ ಬಂದುಬಿಡು ಅಂತ ಹೇಳ್ತಾಳೆ. ಆಗ ಚಾರು ಬರೋ ಹಾಗಿದ್ದಿದ್ರೆ ನಾನು ಯಾವಾಗಲೂ ಬರ್ ಬರ್ ಬಂದುಬಿಡ್ತಿದ್ದೆ, ಆವಾಗಲೇ ನಾನು ಹೇಳಿದ್ನಲ್ಲ ಈ ಮಗುನ ಎತ್ಕೊಂಡು ಬಂದುಬಿಡ್ತೀನಿ ಅಂತ, ಆದರೆ ಮಗು ಆಗೋವರೆಗೂ ನಾನು ಅಲ್ಲೇ ಇರಬೇಕು ಅಂದರೆ ನಾನು ಎಲ್ಲಿಗಾದರೂ ಹೋಗುವಾಗ ನನಗೆ ಒಬ್ಬರು ಬಾಡಿಗಾರ್ಡ್ ಬಾಡಿಗಾರ್ಡ್ ಬೇಕು, ನನ್ನಿಂದ ಅರೇಂಜ್ ಮಾಡೋಕೆ ನಿನ್ನಿಂದ ಅರೇಂಜ್ ಮಾಡೋಕ್ಕಾಗುತ್ತಾ ಮಾಮ್ ಅಂತ ಕೇಳ್ತಾಳೆ. ಆಗ ಮಾನ್ಯತಾ ಇದೇನಿದು ಹೀಗೆ ಕೇಳ್ತಾ ಇದೆಯಾ, ನೀನು ಕೇಳಿದ್ರೆ ಆ ಸೂರ್ಯ ಚಂದ್ರನೇ ನಿನ್ನ ಮುಂದೆ ತಂದು ನಿಲ್ಲಿಸ್ತೀನಿ, ಅಂಥದ್ರಲ್ಲಿ ಬಾಡಿಗಾರ್ಡ್ ಅರೇಂಜ್ ಮಾಡೋಕ್ಕೆ ಆಗಲ್ವಾ, ನನಗೆ ಬಾಡಿಗಾರ್ಡ್ ಮಾತ್ರ ಅಲ್ಲ ಡ್ರೈವರ್ ಕಮ್ ಮ್ಯಾನೇಜರ್ ಕೂಡ ಅರೇಂಜ್ ಮಾಡ್ತೀನಿ ಬೇಬಿ, ಈ ಮೂರು ಕೆಲಸ ಒಬ್ಬನೇ ಮಾಡೋ ಥರ ಯಾರಾದರೂ ಸಿಕ್ಕರೆ ಚೆನ್ನಾಗಿರುತ್ತೆ ಬೇಬಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಮಾನ್ಯತೆಗೆ ನಾನು ಇನ್ನು ಹೊರಡ್ಲಾ ಅಂತ ಕೇಳ್ತಾನೆ. ಆಗ ಚಾರು ಇವನಿಗೆ ಹೇಗೂ ಏನೂ ಕೆಲಸ ಇಲ್ಲ, ಕಿಟ್ಟಿನೇ ನನ್ನ ಬಾಡಿಗಾರ್ಡ್ ಆದರೆ ಹೇಗೆ ಅಂತ ಕೇಳ್ತಾಳೆ. ಆಗ ಮಾನ್ಯತಾ ಚಾರು ನೀನು ಹೇಳುವುದು ಸರಿಯಾಗೇ ಇದೆ ಕಿಟ್ಟಿ, ನೀನು ಇನ್ನು ಮುಂದೆ ನನ್ನ ಮಗಳ ಬಾಡಿಗಾರ್ಡ್, ನನ್ನ ಮಗಳು ಎಲ್ಲಿಗಾದರೂ ಹೋಗಬೇಕಂದ್ರೆ ಅವಳನ್ನು ಕರ್ಕೊಂಡು ಹೋಗಬೇಕು ಮತ್ತು ಕರ್ಕೊಂಡು ಬರಬೇಕು ಅಂತ ಹೇಳಿ ಇನ್ನು ಮುಂದೆ ನನ್ನ ಬೇಬಿಗೆ ಕಿಟ್ಟಿನೇ ಡ್ರೈವರ್, ಬಾಡಿಗಾರ್ಡ್ ಮತ್ತು ಮ್ಯಾನೇಜರ್ ಎಲ್ಲ ಅಂತ ಹೇಳ್ತಾಳೆ. ಆಗ ಜೆ ಕೆ ಕಳ್ಳನನ್ನು ಕರ್ಕೊಂಡು ಬಂದು ಕಾವಲು ಕಾಯೋಕೆ ಬಿಟ್ಟಂಗಾಯಿತು ಅಂತ ಮನಸ್ಸಿನಲ್ಲೇ ಹೇಳ್ಕೊಳ್ತಾನೆ. ಆಗ ಕಿಟ್ಟಿ ಅದು ನನ್ನಿಂದ ಮಾಡೋಕೆ ಆಗಲ್ಲ ಮೇಡಮ್, ನನಗೆ ಕಾರು ಓಡಿಸೋದು ಯಾರಿಗಾದರೂ ಹೊಡೆಯೋದು ಬಡಿಯೋದು ಬಿಟ್ಟರೆ ಏನೂ ಬರಲ್ಲ ಅಂತ ಹೇಳ್ತಾಳೆ. ಆಗ ಸೆಕ್ಷನ್ ಇವನನ್ನು ನಂಬಿ ಈ ಜವಾಬ್ದಾರಿ ಹೇಗೆ ಇವನಿಗೆ ಕೊಡ್ತೀರಾ ಅಂತ ಹೇಳ್ತಾಳೆ ಕೇಳ್ತಾನೆ. ಆಗ ಮಾನ್ಯತಾ ಇವನು ಈ ಕೆಲಸ ಸರಿಯಾಗಿ ನಿಭಾಯಿಸ್ತಾನೆ ಅಂತ ಹೇಳಿ ಕಿಟ್ಟಿಗೆ ನನ್ನ ಬೇಬಿನ ಸೇಫಾಗಿ ಎಲ್ಲ ಕಡೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದು ನಿನ್ನ ಕೆಲಸ, ಅಂದರೆ ನೀನು ಅವಳಿಗೆ ಬಾಡಿಗಾರ್ಡ್, ಡ್ರೈವರ್ ಮತ್ತು ಮ್ಯಾನೇಜರ್ ಥರ ಎಲ್ಲ ಕೆಲಸನೂ ಮಾಡಬೇಕು ಅಂತ ಹೇಳ್ತಾಳೆ. ಆಗ ವಿವೇಕ್ ಆಂಟಿ ಹೇಳೋದು ಸರಿ ಇದೆ, ನನ್ನ ಚಾರು ಡಾರ್ಲಿಂಗ್ ಸೇಫಾಗಿರೋದು ಮುಖ್ಯ, ನೋಡು ಕಿಟ್ಟಿ, ಚಾರು ಮೇರಾ ಡಾರ್ಲಿಂಗ್, ಅವಳು ನನ್ನನ್ನು ಮದುವೆ ಆಗೋಳು, ಅವಳಿಗೆ ಯಾವ ತಕ್ಲೀಫ್ ಆಗಬಾರ್ದು, ಅವಳನ್ನು ಸೇಫಾಗಿ ಕರ್ಕೊಂಡು ಹೋಗೋದು ಬರೋದು ನೀನೇ ಮಾಡಬೇಕು ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ರಾಮಾಚಾರಿ ಅದು ನನ್ನಿಂದ ಆಗುತ್ತಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಅದು ನಿನ್ನಿಂದ ಆಗಲೇಬೇಕು, ಇದು ನನ್ನ ಆರ್ಡ್ರ್, ನಾನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಾಯ್ತು, ಇವತ್ತಿಂದ ನೀನು ಡ್ಯೂಟಿಗೆ ಜಾಯಿನ್ ಆಗಬೇಕು ಅಂತ ಹೇಳ್ತಾಳೆ.
ಆಗ ರಾಮಾಚಾರಿ ಓಕೆ ಮೇಡಮ್, ನೀವು ಹೇಳಿದ ಮೇಲೆ ಇನ್ನೇನು ಮುಗೀತು ಬಿಡಿ ಅಂತ ಹೇಳ್ತಾನೆ. ಆಗ ವಿವೇಕ್, ಆದರೆ ನನ್ನದೊಂದು ಕಂಡೀಷನ್, ಚಾರು ನನ್ನ ಫ್ಯೂಚರ್ ಹೆಂಡತಿ ಅಲ್ವಾ, ಅವಳ ಸೆಕ್ಯೂರಿಟಿ ಸಲುವಾಗಿ ಕಿಟ್ಟಿಗೆ ನನ್ನ ಕಡೆಯಿಂದ ಪೇಮೆಂಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ವಿವೇಕನಿಗೆ ವಿವೇಕನಿಗೆ ಸರ್ ಸೂಪರ್ ಸರ್ ನೀವು, thank you ಅಂತ ಹೇಳ್ತಾನೆ. ಆಗ ಮಾನ್ಯತಾ, ಅಯ್ಯೋ ಅಳಿಯಂದ್ರೆ, ನೀವು ನಮ್ಮ ಬೇಬಿ ಮೇಲೆ ಇಟ್ಟಿರೋ ಪ್ರೀತಿ ನೋಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.